ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ್ ಹೆಗಡೆ ಅಂತ. ನಾನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಶಿವಮೊಗ್ಗದಲ್ಲಿ ಕೀಟಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕಿಯಾಗಿ ಹಾಗೂ PME ಘಟಕದಲ್ಲಿ ನೋಡಲ್ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಾ ಇದ್ದೇನೆ. ಇವತ್ತು ತಮಗೆ ಅಡಿಕೆ ಬೆಳೆಯಲ್ಲಿ ಬರುವ ಹೂಗೊಂಚಲು ತಿನ್ನುವ ಹುಳು ಅಥವಾ ಸಿಂಗಾರ ಹುಳು ಅಂತ ಹೇಳ್ತೀವಲ್ಲ, ಆ ವಿಷಯವಾಗಿ ಕೆಲವೊಂದು ತಾಂತ್ರಿಕ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ಹೂಗೊಂಚಲು ಹುಳು ತಿನ್ನುವ ಹುಳು, ಈ ಕೀಟ ಅಡಿಕೆ ಬೆಳೆಯುವ ಕರ್ನಾಟಕ ಮತ್ತು ಕೇರಳದಲ್ಲಿ ಸಾಮಾನ್ಯವಾಗಿ ಕಂಡುಬರ್ತದೆ. ಈ ಕೀಟದ ಪತಂಗಗಳು ಸಾಮಾನ್ಯವಾಗಿ ಬೂದು ಬಣ್ಣ ಹೊಂದಿರ್ತವೆ. ಆಮೇಲೆ ಪತಂಗಗಳು ಸಾಮಾನ್ಯವಾಗಿ ಹಗಲು ಮತ್ತು ರಾತ್ರಿ ಎರಡು ಹೊತ್ತು ಕಂಡು ಬರ್ತವೆ. ಮತ್ತು ಹೆಣ್ಣು ಪತಂಗಗಳು ಇನ್ನೂ ತೆರೆಯದ ಹೂಗೊಂಚಲುಗಳಲ್ಲಿ ಮೊಟ್ಟೆಗಳನ್ನ ಸಾಮಾನ್ಯವಾಗಿ ಇಡ್ತವೆ. ಮೊಟ್ಟೆಗಳಿಂದ ಬಂದ ಮರಿಹುಳುಗಳು ಈ ಹೂಗೊಂಚಲುಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತವೆ. ಹಾನಿಯ ಲಕ್ಷಣಗಳು ಏನಪ್ಪಾ ಅಂದ್ರೆ, ಈ ಹುಳುಗಳು ಇನ್ನೂ ತೆರೆಯದ ಹೂಗೊಂಚಲಿನಲ್ಲಿ ಹೊಂಬಾಳೆಗಳಲ್ಲಿ ತಮ್ಮ ಬಲೆಗಳನ್ನು ಹೆಣೆದು ಹೂಗಳನ್ನು ಕೊರೆದು ಅಥವಾ ಸುರಂಗಗಳನ್ನು ಕೊರೆದು ಒಳಗಿನ ಗಂಡು ಮತ್ತು ಹೆಣ್ಣು ಹೂಗಳನ್ನು ಇರ್ತಾವಲ್ಲ ಅದನ್ನ ತಿಂದು ಹಾಳು ಮಾಡ್ತವೆ. ಅಡಿಕೆ ಮರಗಳಲ್ಲಿ ಹೂಗೊಂಚಲು ಹೊರಬೀಳುವ ಸಮಯದಲ್ಲಿ ಈ ಕೀಟದ ಹಾವಳಿಯು ಸಾಮಾನ್ಯವಾಗಿ ಅಧಿಕವಾಗಿರ್ತದೆ. ಹೂಗೊಂಚಲು ಅಥವಾ ಸಿಂಗಾರವನ್ನು ಈ ಕೀಟವು ಸಾಮಾನ್ಯವಾಗಿ ಪೂರ್ತಿ ತಿಂದು ಹಾಳು ಮಾಡ್ತವೆ. ಈ ಹುಳುಗಳು ಸಿಂಗಾರವನ್ನು ಕೊರೆದು ತೂತು ಮಾಡುವುದರಿಂದ ಹೂಗೊಂಚಲುಗಳೆಲ್ಲ ಕ್ರಮೇಣವಾಗಿ ಮುದ್ದು ಮುದ್ದೆಯಾಗಿ ಒಣಗ್ತಾ ಹೋಗ್ತವೆ ಮತ್ತು ಕ್ರಮೇಣ ಹೂಗೊಂಚಲಿನ ಕೆಳಭಾಗದಿಂದ ಅಂಟು ದ್ರವ ಹೊರಗಡೆ ಬರ್ತಾ ಇರ್ತವೆ. ಹೂವೆಲ್ಲ ಕ್ರಮೇಣವಾಗಿ ಉದುರ್ತವೆ. ಇದೆಲ್ಲ ಹೂವೆಲ್ಲ ಉದುರೋದ್ರಿಂದ ಟೋಟಲ್ ಆಗಿ ಅಡಿಕೆ ಇಳುವರಿಯಲ್ಲಿ ಕಡಿತ ಉಂಟಾಗ್ತವೆ. ಇದನ್ನ ಸಕಾಲದಲ್ಲಿ ರೈತರು ನಿರ್ವಹಣೆ ಮಾಡಿ ಹತೋಟಿಯಲ್ಲಿ ಇಟ್ಕೊಳ್ಳೋದು ತುಂಬಾ ಅನಿವಾರ್ಯವಾಗಿದೆ. ಈ ನಿರ್ವಹಣಾ ಕ್ರಮ ಏನಂದ್ರೆ, ಈ ಬಾಧೆಗಳೊಳಗಿರುವ ಎಲ್ಲಾ ಸಿಂಗಾರಗಳನ್ನು ರೈತರು ಗುರುತಿಸಿ ಅದನ್ನ ತೆಗೆದು ಆ ಹುಳ ಸಹಿತ ಅದನ್ನ ಸುಟ್ಟಾಕ್ಬಿಡ್ಬೇಕು. ಅಕಸ್ಮಾತ್ ಆಗಿ ಬಾಧೆ ಕಡಿಮೆ ಇತ್ತು ಅಂತಾದ್ರೆ ಪ್ರಾರಂಭದಲ್ಲಿ ಸಾವಯವವಾಗಿ ಈ ಬೇವಿನ ಆಧಾರಿತ ಕೀಟನಾಶಕ ಇದೆ, ಬೇವಿನ ಬೀಜದ ಕಷಾಯ, 5% ಬೇವಿನ ಬೀಜದ ಕಷಾಯ ಅಥವಾ ಅಜಾಡರೆಕ್ಟಿನ್ 10,000 ppm ಅಥವಾ ಬೇವಿನ ಬೀಜದ ಕೀಟನಾಶಕಗಳು ಮಾರ್ಕೆಟಲ್ಲಿ ರೆಡಿಯಾಗಿ ಸಿಗ್ತವೆ. ಅದನ್ನ 2ರಿಂದ 3 ಮಿಲಿ 1 ಲೀಟರ್ಗೆ ಹಾಕಿ ಸಿಂಪಡಣೆ ಮಾಡಬೇಕು. ಅಕಸ್ಮಾತ್ ಆಗಿ ಮರಗಳಲ್ಲಿ ಬಾಧೆ ಜಾಸ್ತಿ ಇದೆ ಅಂತ ಆಯ್ತು, ಹೂಗೊಂಚಲು ಹುಳು ತುಂಬಾ ಜಾಸ್ತಿ ಇದೆ, ಬಾಧೆ ತುಂಬಾ ಇದೆ ಅಂತ ಆದಾಗ ಅವಾಗ ರಾಸಾಯನಿಕ ಕೀಟನಾಶಕ ಹೋಗಬೇಕು. ಈ ಕ್ಲೋರೋಫೈರಿಫಾಸ್ 20 EC ಅಂತ ಇದೆ ಅಥವಾ ಕ್ವಿನಾಲ್ಫಾಸ್ 25 EC ಅಂತ ಇದೆ. ಅದನ್ನ 2 ಮಿಲಿ 1 ಲೀಟರ್ಗೆ ಹಾಕಿ ಸಿಂಪಡಣೆ ಮಾಡಬೇಕು. ರೈತರು ಪ್ರಾರಂಭದ ಹಂತದಲ್ಲಿ 5% ಅಥವಾ 6 ಬಾಧೆ ಕಾಣಿಸ್ಕೊಳ್ತು ಅಂದ್ರೆ ಆವಾಗಲೇ ಹತೋಟಿ ಕ್ರಮ ತಗೊಂಡ್ರೆ ಇದನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡ್ಬೋದು. ಬಾಧೆ ಜಾಸ್ತಿ ಆಯ್ತು ಅಂದ್ರೆ ಅದು ಒಂದು ಗಿಡದಿಂದ ಒಂದು ಗಿಡಕ್ಕೆ ಹರಡ್ಕೊಂಡ್ಬಿಡುತ್ತೆ. ಆವಾಗ ನಿರ್ವಹಣೆ ಹಂತದ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ದಯವಿಟ್ಟು ಪ್ರಾರಂಭದ ಹಂತದಲ್ಲಿ ಇದನ್ನ ನಿರ್ವಹಣೆ ಮಾಡಿ ಅಂತ ಕೇಳ್ಕೊಳ್ತೇನೆ. ರೈತ ಬಾಂಧವರಿಗೆ ಅಡಿಕೆ ಬೆಳೆಯಲ್ಲಿ ಜೇಡನುಸಿ ಅಥವಾ ಕೆಂಪು ಜೇಡನುಸಿ ಅಂತ ಹೇಳ್ತೀವಲ್ಲ ಅದು, ಅಥವಾ ಬಿಳಿ ಜೇಡನುಸಿ, ಈ ಒಂದು ಬಾಧೆ ಹೇಗೆ ಅಡಿಕೆಯಲ್ಲಿ ಕಂಡು ಬರ್ತವೆ, ಅದರ ಹಾನಿಯ ಲಕ್ಷಣಗಳು ಯಾವುವು ಮತ್ತು ಅದನ್ನು ಹೇಗೆ ನಿರ್ವಹಣೆ ಮಾಡೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ಜೇಡನುಸಿ ಅಥವಾ ಕೆಂಪು ಜೇಡನುಸಿ ಅಥವಾ ಬಿಳಿ ಜೇಡನುಸಿ ಅಂತ ಎರಡು ಥರ ಇರ್ತವೆ. ಇದರಲ್ಲಿ ಎರಡು ಥರ ಅದನ್ನು ನಾವು ರೈತರ ಜಮೀನಲ್ಲಿ ಕಾಣ್ಬೋದು ಅಡಿಕೆಯಲ್ಲಿ.
ಈ ಜೇಡನುಸಿಗಳು ಸಾಮಾನ್ಯವಾಗಿ ನಿಷ್ಕಾಳಜಿ ವಹಿಸಿ ಬೆಳೆಸಿದಾರಲ್ಲ ಅಂಥ ಅಡಿಕೆ ತೋಟಗಳಲ್ಲಿ ಸಾಮಾನ್ಯವಾಗಿ ಜಾಸ್ತಿ ಇರ್ತವೆ. ಯಾಕೆಂದರೆ ಅವ್ರು ಸರಿಯಾಗಿ ಅಲ್ಲಿ ನಿರ್ವಹಣೆ ಮಾಡ್ತಾ ಇರಲ್ಲ, ಯಾವುದೇ ಆರೈಕೆ ಮಾಡ್ತಾ ಇರಲ್ಲ, ಅಂಥ ತೋಟಗಳು ಜಾಸ್ತಿ ಇರ್ತವೆ. ಮತ್ತು ನೀರಿನ ಕೊರತೆ ಇರುವ ತೋಟ ಎಲ್ಲೆಲ್ಲಿ ಕಂಡು ಬರ್ತಾವೋ ಅಲ್ಲಲ್ಲಿ ಈ ಜೇಡನುಸಿ ಬಾಧೆ ಜಾಸ್ತಿ ಇರ್ತವೆ. ಇದು ಮಳೆಗಾಲದಲ್ಲಿ ಇವುಗಳ ಬಾಧೆ ಸಾಮಾನ್ಯವಾಗಿ ಕಡಿಮೆ ಇರ್ತವೆ. ಈ ನುಸಿ ಸಾಮಾನ್ಯವಾಗಿ ಕೆಂಪು ಅಥವಾ ಬಿಳಿ ಬಣ್ಣದಾಗಿರ್ತವೆ. ಕೆಂಪಿದ್ರೆ ಅದಕ್ಕೆ ಕೆಂಪು ಜೇಡನುಸಿ ಅಂತೀವಿ, ಬಿಳಿ ಬಣ್ಣದಿದ್ರೆ ಬಿಳಿ ಜೇಡನುಸಿ ಅಂತೀವಿ. ಮಳೆಗಾಲದ ಮುಗಿದ ನಂತರ ಇವುಗಳ ಸಂಖ್ಯೆ ಹೆಚ್ಚುತ್ತಾ ಹೋಗಿ ಸಾಮಾನ್ಯವಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ಇವುಗಳ ಬಾಧೆ ಜಾಸ್ತಿ. ಅಂದರೆ ಬೇಸಿಗೆಗಾಲದಲ್ಲಿ ಬಾಧೆ ಜಾಸ್ತಿ, ಮಳೆಗಾಲದಲ್ಲಿ ಕಡಿಮೆ. ಈ ಒಂದು ಜೇಡನುಸಿಯ ಹಾನಿಯ ಲಕ್ಷಣಗಳು ಹೇಗೆ ಅಂದರೆ, ಗಾತ್ರದಲ್ಲಿ ಅತಿ ಚಿಕ್ಕದಾಗಿದ್ದು ಎಲೆಗಳ ಕೆಳಭಾಗದಲ್ಲಿ ಗುಂಪಾಗಿ ಕಾಣಿಸ್ಕೊಳ್ತವೆ ಮತ್ತು ಅಪ್ಸರೆ ಮತ್ತು ಪ್ರೌಢನುಸಿ ಎರಡೂ ಗಿಡಗಳು ಕಾಣಿಸ್ಕೊಳ್ತವೆ. ಎರಡು ಎಲೆಯ ಕೆಳಭಾಗದಲ್ಲಿ ಕೂತ್ಕೊಂಡು ರಸವನ್ನು ಹೀರ್ತಾ ಇರ್ತವೆ. ಇದಕ್ಕೆ ಮೈಟ್ ಅಂತ ಹೇಳ್ತೀವಲ್ಲ, ಅದೇನಿದು. ನೂರಾರು ನುಸಿಗಳು ಗರಿಗಳ ಕೆಳಭಾಗದಲ್ಲಿ ಸೂಕ್ಷ್ಮ ಬಲೆಗಳನ್ನು ಕ್ರಮೇಣವಾಗಿ ನಿರ್ಮಿಸಿ ಅವುಗಳಿಂದ ರಸನ ಹೀರ್ತಾ ಇರ್ತವೆ. ಬಲೆಗಳು ಕೂತ್ಕೊಂಡು ಎಲೆಯಿಂದ ರಸ ಹೀರ್ತಾ ಇರ್ತವೆ. ಇದರಿಂದ ಬಾಧೆಗೊಳಗಾದ ಗರಿಗಳಲ್ಲಿ ಏನ್ ಮಾಡ್ತವೆ ಅಂದ್ರೆ ಹಸಿರು ಬಣ್ಣವನ್ನೆಲ್ಲ ಕಳೆದುಕೊಂಡು ಬಿಡ್ತವೆ. ಕ್ರಮೇಣ ಆ ಒಂದು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಕ್ರಮೇಣವಾಗಿ ಆ ಎಲೆಗಳು ಕಂದು ಬಣ್ಣವನ್ನು ಹೊಂದಿ ಕ್ರಮೇಣ ಗರಿಗಳು ಒಣಗ್ತವೆ. ಅಂದ್ರೆ ಫಸ್ಟ್ ಹಸಿರು ಬಣ್ಣ ಹೋಗ್ತು, ಆಮೇಲೆ ಹಳದಿ ಬಣ್ಣಕ್ಕೆ ತಿರುಗ್ತು, ಆಮೇಲೆ ಕಂದು ಬಣ್ಣ, ಆಮೇಲೆ ಒಣಗೋದು. ಇದು ಪ್ರಮುಖವಾದ ಲಕ್ಷಣ. ಎಳೆ ಕಾಯಿಯ ಹೊರೆಸಿಪ್ಪೆಯಿಂದ ಸಹ ರಸವನ್ನ ಹೀರಿ ಅಡಿಕೆಯನ್ನ ನಾಶ ಮಾಡಿ ಇಳುವರಿಯನ್ನ ಕುಂಠಿತ ಮಾಡಲಿಕ್ಕೆ ಇವು ಕಾರಣ ಆಗ್ತವೆ. ರಸ ಅಂದ್ರೆ ಎಲೆ ಜೊತೆ ಕಾಯಿಗೆ ಸಹ ಇವು ಬಾಧೆ ಮಾಡ್ತವೆ. ಸಾಮಾನ್ಯವಾಗಿ ಎಳೆಯ ಮರಗಳು ಇದರ ಬಾಧೆಗೆ ಬೇಗ ತುತ್ತಾಗ್ತವೆ. ಎಳೆಯ ಸಸಿಗಳಲ್ಲಿ ಬಾಧೆ ತೀವ್ರವಾದಾಗ ಗಿಡಗಳು ಕ್ರಮೇಣವಾಗಿ ಸಾಯೋ ಸಂದರ್ಭ ಇರ್ತದೆ. ಮತ್ತೆ ಬಾಧೆ ತೀವ್ರವಾದಾಗ ಬೆಳೆದ ಒಂದು ಅಡಿಕೆ ತೋಟದ ಇರ್ಬೋದು, ಅಂಥ ಗಿಡಗಳಲ್ಲಿ ಆದರೂ ಅಷ್ಟೇ ಬಾಧೆ ಅಕಸ್ಮಾತ್ ತೀವ್ರ ಆಯಿತು ಅಂದ್ರೆ ಇಳುವರಿಯಲ್ಲಿ ಗಣನೀಯವಾಗಿ ಕಡಿತವನ್ನ ನಾವು ಕಾಣ್ಬೋದು. ಇದರ ನಿರ್ವಹಣೆ ಹೇಗೆ ಮಾಡ್ಬೋದಪ್ಪ ಅಂದ್ರೆ, ಬಾಧಿತ ಎಲೆಗಳನ್ನ ಹಾಗೂ ಎಳೆಯ ಕಾಯಿಗಳನ್ನ ಎಲ್ಲೆಲ್ಲಿ ನುಸಿ ಬಾಧಿತ ಇರ್ತವೋ ಅದನ್ನ ಕಿತ್ತು ನಾವು ಸುಟ್ಟಾಕ್ಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ನುಸಿಗಳು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡೋದನ್ನ ನಾವು ತಡೆಗಟ್ಬೋದು. ಮತ್ತೆ ಇದಕ್ಕೆ ನುಸಿನಾಶಕನೇ ನಾವು ಸಿಂಪಡಣೆ ಮಾಡಬೇಕು, ಮಾಮೂಲಿ ಕೀಟನಾಶಕ ಅಲ್ಲ. ನುಸಿನಾಶಕ ಏನಂದ್ರೆ ಡೈಕೋಫಾಲ್ ಅಂತ ಇದೆ, 2.5 ಮಿಲಿ ಪ್ರತಿ ಲೀಟರ್ ನೀರಲ್ಲಿ ಹಾಕಿ ಸಿಂಪಡಣೆ ಮಾಡಬೇಕು. ಇಲ್ಲಾಂದ್ರೆ ಈ ನೀರಿನಲ್ಲಿ ಕರಗುವ ಗಂಧಕ ಅಂತ ಹೇಳ್ತೀವಿ, ವೆಟ್ಟೆಬಲ್ ಸಲ್ಫರ್ ಅಂತ, 4 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಬೇಕು. ಇಲ್ಲಾಂದ್ರೆ 1.2 ಮಿಲಿ ಡೈಫೆನ್ಥ್ಯೂರಾನ್ 50 CC ಅಂತ ಇದೆ, ಅದನ್ನು ಹಾಕಿ ಸಿಂಪಡಣೆ ಮಾಡಬೇಕು. ಇಲ್ಲಾಂದರೆ 0.5 ಮಿಲಿ ಪ್ರೊಪೈಗೈಟ್ 57 EC ಅಂತ ಇದೆ, ಅದನ್ನು ಪ್ರತಿ ಲೀಟರ್ ನೀರಲ್ಲಿ ಹಾಕಿ ಸಿಂಪಡಣೆ ಮಾಡಬೇಕು. ಈಗ ಇನ್ನೊಂದು ಏನಂದ್ರೆ ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಸಲ ನೀವು ಡೈಕೋಫಾಲ್ ಸಿಂಪಡಣೆ ಮಾಡಿದ್ರೆ ಸೆಕೆಂಡ್ ಸಲ ಡೈಕೋಫಾಲ್ ಸಿಂಪಡಣೆ ಮಾಡೋಕೆ ಹೋಗ್ಬೇಡಿ, ಡೈಫೆನ್ಥ್ಯೂರನೋ ಅಥವಾ ಪ್ರೊಪರ್ಗೈಟೋ ಸಿಂಪಡಣೆ ಮಾಡಿ. ಒಂದೇ ನುಸಿನಾಶಕವನ್ನು ಪದೇ ಪದೇ ಸಿಂಪಡಣೆ ಮಾಡಿದ್ರೆ ಈ ಒಂದು ನುಸಿಗಳು ಪ್ರತಿರೋಧಕ ಶಕ್ತಿಯನ್ನು ಅಭಿವೃದ್ಧಿಪಡಿಸ್ತವೆ. ಹಾಗಾಗಿ ಅದನ್ನು ಒಂದು ಎಚ್ಚರಿಕೆ ತಗೋಬೇಕು.
ಅಂತ ಹೇಳ್ತಾ, ನುಸಿ ಬಾಧೆ ಕಡಿಮೆ ಇದ್ದಾಗಲೇ, ಯಾಕೆಂದ್ರೆ ಬೇಸಿಗೆಯಲ್ಲಿ ಇದರ ಬಾಧೆ ಇರೋದು ನಿಮ್ಗೆಲ್ಲರಿಗೂ ತಿಳಿದ ವಿಷಯ, ನಾನೀಗಾಗಲೇ ಹೇಳಿದ್ದೀನಿ. ನುಸಿ ಬಾಧೆ ಕಡಿಮೆ ಹಂತದಲ್ಲಿದ್ದಾಗೆ ಆದಷ್ಟು ಜಾಗರೂಕತೆಯಾಗಿ ನುಸಿನಾಶಕವನ್ನು ಸಿಂಪಡಣೆ ಮಾಡಿ ಈ ಒಂದು ಕೀಟನ ಹತೋಟಿ ಮಾಡ್ಕೋಬೇಕು. ರೈತ ಬಾಂಧವರಿಗೆ ಅಡಿಕೆ ಬೆಳೆಯಲ್ಲಿ ಸುಳಿ ತಿಗಣೆ ಅಥವಾ ಕದಿರು ತಿಗಣೆ ಇದರ ಹಾನಿಯ ಲಕ್ಷಣಗಳೇನು ಮತ್ತು ಅದನ್ನು ಹೇಗೆ ನಿರ್ವಹಣೆ ಮಾಡೋದು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯ ಮಾಹಿತಿನ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸುಳಿ ತಿಗಣೆ ಅಥವಾ ಕದಿರು ತಿಗಣೆ ಸಾಮಾನ್ಯ ಮಳೆಗಾಲದ ಅಂತ್ಯಕ್ಕೆ ಬಹುಬೇಗ ವಂಶಾಭಿವೃದ್ಧಿಯಾಗಿ ಅಡಿಕೆ ಮರಗಳಿಗೆ ಹೆಚ್ಚಾಗಿ ಹಾನಿಯನ್ನು ಉಂಟು ಮಾಡ್ತವೆ. ಈ ಕೀಟಗಳು ಸಾಮಾನ್ಯ ಕರ್ನಾಟಕ, ಕೇರಳ, ತಮಿಳುನಾಡುಗಳಲ್ಲಿ ಅಡಿಕೆಯನ್ನು ಬಾಧಿಸುವ ಪ್ರಮುಖ ಕೀಟವಾಗಿದೆ. ಈ ಕೀಟದಲ್ಲಿ ಏನಂದ್ರೆ ಪ್ರೌಢ ಮತ್ತು ಮರಿ ಎರಡೂ ಕೀಟಗಳು ನಮ್ಮ ಗಿಡಗಳನ್ನು ಹಾನಿ ಮಾಡ್ತವೆ. ಇದರ ಹಾನಿಯ ಲಕ್ಷಣಗಳು ಏನಂದ್ರೆ, ಎಳೆಯ ಸಿರಿಯ ಒಳಭಾಗದಲ್ಲಿ ಅಪ್ಸರೆ ಮತ್ತು ಪ್ರೌಢ ತಿಗಣೆಗಳು ಗುಂಪಾಗಿ ಸೇರಿಕೊಂಡು ರಸವನ್ನು ಹೀರ್ತವೆ. ರಸ ಹೀರಿದ ಎಳೆಯ ಸಿರಿಯು ಹೊರ ಬಂದ ತಕ್ಷಣ ಗರಿಗಳು ಬಿಡಿಸ್ಕೊಳ್ಳಲ್ಲ. ಬಿಡಿಸ್ಕೊಳ್ಳದೆ ಏನಾಗ್ತದೆ, ಅಂಟುಕೊಂಡು ಒಂದು ಕಡೆ ಬಾಗಿ ಮುದುರ್ಕೊಂಡಿರ್ತವೆ. ರಸ ಹೀರಿದ ಎಲೆಗಳಲ್ಲಿ ನೀಳವಾದ ಕಡು ಕಂದು ಬಣ್ಣದ ಮಚ್ಚೆಗಳು ಕಂಡು ಬರ್ತವೆ ಮತ್ತು ಬಾಧೆ ತೀವ್ರವಾದಾಗ ಗರಿ ಮತ್ತು ಹೊಂಬಾಳೆಗಳು ಒಣಗಿ ಹೋಗ್ತವೆ. ಇದು ಈ ಒಂದು ಕೀಟದ ಬಾಧೆಯ ಲಕ್ಷಣ. ಇದರ ಜೀವನ ಚರಿತ್ರೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೇನೆ. ಪ್ರೌಢ ತಿಗಣೆಗಳು ಸಾಮಾನ್ಯವಾಗಿ 6 ಮಿಲಿಮೀಟರ್ ಉದ್ದ ಇದ್ದು 2.5 ಮಿಲಿಮೀಟರ್ ಅಗಲ ಇರ್ತವೆ. ಕೆಂಪು ಅಥವಾ ಕಪ್ಪು ಬಣ್ಣವನ್ನು ಹೊಂದಿರ್ತವೆ. ಮತ್ತು ಹೆಣ್ಣು ತಿಗಣೆಗಳು ಮೊಟ್ಟೆಗಳನ್ನ ಎಳೆಯ ಇನ್ನೂ ತೆರೆಯದ ಹಿಂಗಾರಗಳಲ್ಲಿ ಚುಚ್ಚಿ ಚುಚ್ಚಿ ಇಡ್ತವೆ. ಮೊಟ್ಟೆಯ ಅವಧಿ 9 ದಿನ ಅಥವಾ 10 ದಿನ. ಆ ಮೊಟ್ಟೆಯಿಂದ 9 ಅಥವಾ 10 ದಿವಸದಲ್ಲಿ ಮರಿ ಹುಳುಗಳು ಅಂದ್ರೆ ಅಪ್ಸರೆ ತಿಗಣೆಗಳು ಹೊರಗಡೆ ಬರ್ತವೆ. ಈ ಅಪ್ಸರೆ ತಿಗಣೆಗಳು ತಿಳಿ ನೇರಳೆ ಕಂದು ಬಣ್ಣವನ್ನು ಹೊಂದಿರ್ತವೆ ಮತ್ತು ಹಸಿರು ಮಿಶ್ರಿತ ಹಳದಿ ಅಂಚುಗಳನ್ನು ಹೊಂದಿರ್ತವೆ. ಮತ್ತು ಅಪ್ಸರೆ ಕೀಟಗಳು 5 ಹಂತಗಳನ್ನು ಹೊಂದಿವೆ. 5 ಹಂತಗಳನ್ನು ದಾಟಿ ಪ್ರೌಢ ಕೀಟಕ್ಕೆ ಬರ್ತವೆ. ಅಪ್ಸರೆ ಕೀಟಗಳ ಅವಧಿ ಸಾಮಾನ್ಯವಾಗಿ 2ರಿಂದ 3 ವಾರಗಳು. ಈ ತಿಗಣೆಗಳು ಕೆಂಪು ಮಿಶ್ರಿತ ಕಂದು ಬಣ್ಣವಿದ್ದು ಅಪ್ಸರೆಗಳು ನಸು ಹಳದಿ ಛಾಯಿ ಹಸಿರು ಬಣ್ಣ ಹೊಂದಿರ್ತವೆ. ಈ ತಿಗಣೆಗಳನ್ನ, ಈ ಏನ್ ಸುಳಿ ತಿಗಣೆ ಅಥವಾ ಕದಿರು ತಿಗಣೆ ಹೇಳ್ತೀವಲ್ಲ, ಇದು ತುಂಬಾ ಹಾನಿಕಾರಕ ಒಂದು ಕೀಟ. ಈ ತಿಗಣೆಗಳನ್ನ ನಮ್ಮ ರೈತರು ಸಕಾಲದಲ್ಲಿ ಸರಿಯಾದ ನಿರ್ವಹಣಾ ಕ್ರಮ ಉಪಯೋಗಿಸಿ ಹತೋಟಿ ಮಾಡಬೇಕು. ಕೀಟಗಳ ಬಾಧೆ ಕಡಿಮೆ ಹಂತದಲ್ಲಿದ್ದಾಗ ಮಾತ್ರ ಪ್ರಾರಂಭವಾಗಿದೆ ಅಂದಾಗ ನಾವು ಶೇಕಡ 5ರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕಗಳು ತುಂಬಾ ಇದೆ ಮಾರ್ಕೆಟಲ್ಲಿ, ಅದನ್ನು 2 ಅಥವಾ 3 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡಿ ಈ ಕೀಟನ ಹತೋಟಿ ಮಾಡ್ಬೋದು. ಅಕಸ್ಮಾತ್ ಕೀಟ ಬಾಧೆ ಜಾಸ್ತಿ ಅಂತ ಆಯ್ತು ಅಂತ ಇಟ್ಕೊಳ್ಳೋಣ. ಆಗ ಏನ್ ಮಾಡಬೇಕು ಅಂದ್ರೆ ಕ್ವಿನಾಲ್ಫಾಸ್ 25 EC ಅಥವಾ ಕ್ಲೋರ್ಪೈರಿಫಾಸ್ 20 EC 2 milli ಪ್ರತಿ ಲೀಟರ್ ನೀರಿಗೆ, ಅಥವಾ ಡೈಮಿಥೋಯೇಟ್ ಅಥವಾ ರೋಗರ್ ಅಂತ ಹೇಳ್ತೀವಲ್ಲ, ಅದು ಮಾರ್ಕೆಟಲ್ಲಿ ಲಭ್ಯ ಇದೆ, ಅದನ್ನು 1.75 ಮಿಲಿ ಪ್ರತಿ ಲೀಟರ್ ನೀರಿಗೆ ಸಿಂಪಡಿಸಿ ಗಿಡ ಪೂರ್ತಿ ಆ ಕದ್ರ ಪೂರ್ತಿ ಸ್ನಾನ ಆಗೋ ಮಟ್ಟಿಗೆ ಸಿಂಪಡಣೆ ಮಾಡಬೇಕು. ಇವತ್ತು ನಾನು ರೈತರಿಗೆ, ಅಡಿಕೆ ಬೆಳೆಗಾರರಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಅಡಿಕೆ ಬೆಳೆಗಾರರು ಅಡಿಕೆ ತೋಟದಲ್ಲಿ ಅಡಿಕೆ ಉದುರ್ತು ಅಂದ ತಕ್ಷಣ ಸಾಮಾನ್ಯವಾಗಿ ಅವರಿಗೆ ತಲೆಗೆ ಹೊಳೆಯೋದು ಏನಂದ್ರೆ, ಓ ಕೊಳೆ ರೋಗ ಬಂದಿದೆ ಅಂತ. ಅದ್ರ ಬಗ್ಗೆ ನಾನು ಕೆಲವೊಂದು ಮಾಹಿತಿನ ಕೊಡ್ತೀನಿ. ಅಡಿಕೆ ತೋಟದಲ್ಲಿ ಅಡಿಕೆ ಉದುರುತ್ತು ಅಂದ್ರೆ ಅದು ಕೊಳೆ ರೋಗನೋ ಅಥವಾ ಬೇರೆ ಏನಾದ್ರು ಕಾರಣ ಇದೆಯೋ ಅನ್ನೋದು ನಮ್ಮ ರೈತರು ದಯವಿಟ್ಟು ತಿಳ್ಕೊಳ್ಳೇಬೇಕಾದ ಅಂಶ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಅಡಿಕೆ ಬೆಳೆಗಾರರು ಅಡಿಕೆ ತೋಟದಲ್ಲಿ ಅಡಿಕೆ ಉದುರಿದ್ರೆ ಅದು ಕೊಳೆ ರೋಗ ಅಂತ ಅಂದುಕೊಳ್ಳೋದು ಸರ್ವೇ ಸಾಮಾನ್ಯ. ಆದ್ರೆ ಅಡಿಕೆ ಉದುರಲು ಹಲವಾರು ಕಾರಣಗಳಿದ್ದಾವೆ. ಆ ಕಾರಣಗಳನ್ನು ಕೂಲಂಕಷವಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ಸೂಕ್ತವಾದ ಹತೋಟಿ ಕ್ರಮ ತೆಗೆದುಕೊಳ್ಳೋದು ಅತ್ಯಗತ್ಯವಾಗಿದೆ. ಯಾಕಂದ್ರೆ ಉತ್ತಮವಾದ ಅಡಿಕೆ ಫಸಲನ್ನ ನಾವು ತಗೊಳ್ಕೊಳ್ಳಕ್ಕೆ ಅಡಿಕೆ ಉದುರಲು ಹಲವಾರು ಕಾರಣಗಳಿದೆ. ಅವುಗಳಲ್ಲಿ ಕೊಳೆ ರೋಗ ಇರ್ಬೋದು, ಪೆಂಟಾಟೋಮಿಡ್ ತಿಗಣೆ ಬಾಧೆ ಇರ್ಬೋದು, ಅಥವಾ ಬೋರಾನ್ ಲಘು ಪೋಷಕಾಂಶ ಕೊರತೆ ಇರ್ಬೋದು, ಅಥವಾ ಪೊಟ್ಯಾಶ್ ಕೊರತೆ ಇರ್ಬೋದು. ಇವೆಲ್ಲ ಹಲವಾರು ಕಾರಣಗಳಿಂದ ಅಡಿಕೆ ಉದುರುತ್ತವೆ. ಈಗ ಒಂದೊಂದೇ ಹೇಳ್ತೀನಿ ನೋಡಿ. ಕೊಳೆ ರೋಗದ ಬಾಧೆಯಿಂದ ಅಡಿಕೆ ಉದುರುತ್ತು ಅಂದ್ರೆ ಯಾವ ತರ ಕಾರಣ, ಸಾಮಾನ್ಯ ಲಕ್ಷಣಗಳು ಇರ್ತವೆ. ಕೊಳೆ ರೋಗದ ಬಾಧೆಯಿಂದ ಅಡಿಕೆಯಲ್ಲಿ ಕಾಯಿಯ ಬುಡದಲ್ಲಿ ಕೊಳೆಯೋಕೆ ಸ್ಟಾರ್ಟ್ ಆಗ್ತವೆ. ಕ್ರಮೇಣವಾಗಿ ಇಡೀ ಅಡಿಕೆ ಕೊಳಿತಾ ಹೋಗ್ತವೆ ಮತ್ತು ಕಾಯಿಗಳು ದಟ್ಟ ಹಸಿರು ಬಣ್ಣಕ್ಕೆ ತಿರುಗಿ ಕ್ರಮೇಣವಾಗಿ ಬಿದ್ದು ಹೋಗ್ತಾ ಇರ್ತವೆ. ಮತ್ತು ಅಡಿಕೆಯ ಮೇಲ್ಭಾಗದಲ್ಲಿ ಬಿಳಿ ಶಿಲೀಂಧ್ರ ಅಂದ್ರೆ ಬೂಸ್ಟ್, ಬಿಳಿ ಬೂಸ್ಟ್ ತರ ಬೆಳವಣಿಗೆ ಕಾಣಿಸ್ತವೆ. ಇದು ಕೊಳೆ ರೋಗದಿಂದ ಅಡಿಕೆ ಬಿದ್ದಿದ್ದು. ಈ ರೋಗದ ನಿಯಂತ್ರಣಕ್ಕೆ ನಿಮಗೆಲ್ಲ ಗೊತ್ತಿದೆ, 1% ಬೋರ್ಡೋ ದ್ರಾವಣವನ್ನ ಗೊನೆಗಳ ಮೇಲೆ ಚೆನ್ನಾಗಿ ಸ್ನಾನ ಮಾಡೋ ತರ ಸಿಂಪಡಣೆ ಮಾಡಬೇಕು. ಇನ್ನು ಎರಡನೇದಾಗಿ ಪೆಂಟಾಟೋಮಿಡ್ ತಿಗಣೆ ಬಾಧೆ ಇರುತ್ತೆ. ಎಳೆಯ ಅಡಿಕೆ ಕಾಯಿಗಳು ಈ ತಿಗಣೆ ಬಾಧೆಯಿಂದ ಸಾಮಾನ್ಯವಾಗಿ ಉದುರ್ತವೆ. ಕೊಳೆ ರೋಗದಲ್ಲಿ ಎರಡೂ ಉದುರ್ತವೆ. ಇದರಲ್ಲಿ ಸಾಮಾನ್ಯ ಎಳೆ ಕಾಯಿಗಳನ್ನ ಇದು ಜಾಸ್ತಿ ಬಾಧಿಸ್ತವೆ. ಈ ಕೀಟವು ಅಡಿಕೆಯ ತೊಟ್ಟಿನ ಭಾಗದಲ್ಲಿ ರಸ ಹೀರೋದ್ರಿಂದ ಅಂತ ಅಡಿಕೆ ಕಾಯಿಗಳು ಬಲಿಯೋದಕ್ಕಿಂತ ಮುಂಚೆನೆ ಉದುರು ಬಿದ್ದೋಗ್ತವೆ. ಸೊ ಕೆಳಗೆ ಬಿದ್ದ ಅಡಿಕೆನ ನೀವು ತಗೋಬೇಕು, ಆರಿಸ್ಕೊಂಡು ಕಾಯಿಗಳ ತೊಟ್ಟಿನ ಭಾಗವನ್ನ ಪರೀಕ್ಷಿಸಬೇಕು. ಪರೀಕ್ಷಿಸಿದಾಗ ಏನಾಗುತ್ತೆ ಅಂದ್ರೆ ಸೂಜಿಯಿಂದ ಚುಚ್ಚಿದಂತ ಕಪ್ಪು ಬಣ್ಣದ ಗುರುತುಗಳು ಅಲ್ಲಿ ಕಾಣಿಸ್ಕೊಳ್ತವೆ. ಅಂತ ಅಡಿಕೆನ ನೀವು ಒಡೆದು ಓಪನ್ ಮಾಡಿ ನೋಡಿದಾಗ ಆ ಒಳಗೆ ಏನಾಗುತ್ತೆ ಅಂದ್ರೆ ಮರಿ ಹುಳುಗಳನ್ನ ನಾವು ನೋಡ್ಬೋದು. ಜೊತೆಗೆ ಅಡಿಕೆ ಒಳಭಾಗದಲ್ಲಿ ಕಂದು ಬಣ್ಣಕ್ಕೆ ತಿರುಗೋದನ್ನ ನೋಡ್ಬೋದು. ಅಡಿಕೆ ಒಳಭಾಗ ಏನಾಗುತ್ತೆ, ನಾವು ಸಿಪ್ಪೆ ತೆಗೆದು ಅಡಿಕೆ ತೆಗಿತೀವಲ್ಲ, ಒಂದು ಹುಳುಗಳು ನೋಡ್ತೀವಿ, ಇನ್ನೊಂದು ಆ ಅಡಿಕೆ ಕಂದು ಬಣ್ಣ ತಿರುಗುತ್ತೆ, ಇದು ನೋಡ್ಬೋದು. ಇದು ತಿಗಣೆ ಬಾಧಿತ ಕಾಯಿಗಳ ಲಕ್ಷಣ. ಇದಾಗ ಈ ತರ ಲಕ್ಷಣ ಕಂಡ ತಕ್ಷಣ ರೈತರು ಇದು ಪೆಂಟಾಟೋಮಿಡ್ ತಿಗಣೆ ಬಾಧೆ ಅಂತ ತಿಳ್ಕೊಬೇಕು. ಇದರದ ನಿವಾರಣೆಗೆ ಏನ್ ಮಾಡ್ಬೇಕು ಅಂದ್ರೆ ನೀವು ಬೋರ್ಡೋ ದ್ರಾವಣ ಸಿಂಪಡಣೆ ಮಾಡಿದ್ರೆ ಖಂಡಿತ ಹೋಗಲ್ಲ. ಇದಕ್ಕೆ ಕೀಟನಾಶಕ ಸಿಂಪಡಣೆ ಮಾಡಬೇಕು. ಈ ಡೈಮಿಥೋಯಿಟ್ ರೋಗರ್ ಅಂತ ಹೇಳ್ತೀವಿ, ಅದು 1.5 ಮಿಲಿ ಪ್ರತಿ ಲೀಟರ್ ನೀರಿಗೆ, ಅಥವಾ ಕ್ಲೋರೋಫೈರಿಫಾಸು 2ರಿಂದ 2.5 ಮಿಲಿ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಿದ್ರೆ ಇದು ನಿವಾರಣೆ ಆಗುತ್ತೆ. ಇನ್ನೆರಡು ಅಂದ್ರೆ ಅಡಿಕೆಯಲ್ಲಿ ಪೋಷಕಾಂಶ ಕೊರತೆ ಇದ್ರೂ ಅಡಿಕೆ ಉದುರ್ತವೆ. ಸಾಮಾನ್ಯವಾಗಿ ಪೊಟ್ಯಾಶ್ ಮತ್ತು ಬೋರಾನ್ ಕೊರತೆ ಇದ್ದಾಗ ಕಾಯಿಗಳು ಹಣ್ಣಾಗುವ ಮೊದಲೇ ಹಳದಿ ಹಳದಿಯಾಗಿ ಬಿದ್ದೋಗ್ತವೆ, ಅಡಿಕೆ ಸೀಳ್ತವೆ ಮತ್ತು ಕಾಯಿ ಒಡೆಯುತ್ತವೆ. ಮತ್ತು ಇದರಲ್ಲಿ ಇನ್ನೊಂದೇನೆಂದ್ರೆ ಮರ ಸಹ ಸೀಳ್ತವೆ ಹಾಗೂ ತುದಿ ಅಥವಾ ಬುಡದ ಭಾಗದಲ್ಲಿ ಸಹ ಒಡೆಯುತ್ತವೆ. ಇದು ಪೊಟ್ಯಾಶ್ ಮತ್ತು ಬೋರಾನ್ ಕೊರತೆ ಇದ್ದಾಗ ಕ್ರಮೇಣ ಅಂತ ಮರಗಳಲ್ಲಿ ಕಾಯಿಗಳೆಲ್ಲ ಉದುರೋಗ್ತವೆ. ಇದರ ನಿರ್ವಹಣೆಗೆ ಏನಂದ್ರೆ 2 ಗ್ರಾಂ ಬೊರಾಕ್ಸ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಗೊನೆಗೆ ಸಿಂಪಡಿಸಬೇಕು. ಸೊ ಶಿಫಾರಸು ಮಾಡಿದ ಪೊಟ್ಯಾಶ್ ಗೊಬ್ಬರವನ್ನು ಸರಿಯಾಗಿ ಹಾಕಬೇಕು. ಹಾಗಾಗಿ ರೈತರು ಅಡಿಕೆ ತೋಟದಲ್ಲಿ ಅಡಿಕೆ ಬಿತ್ತು ಅಂದ ತಕ್ಷಣ ಕೊಳೆ ರೋಗ ಅಂದ್ಕೊಳ್ಳೋದು ಅಥವಾ ಪೆಂಟಾಟೊಮೆಟ್ ಅಂದ್ಕೊಳ್ಳೋದು ಅಥವಾ ಕೊರತೆ ಅಂದ್ಕೊಳ್ಳೋದಲ್ಲ.
ಈ ಲಕ್ಷಣಗಳನ್ನು ನೋಡಿ, ಓ ಇದು ಕೊಳೆ ರೋಗನೇ ಅಥವಾ ಇದು ಪೆಂಟಾಟೋಮಿಡ್ ತಿಗಣೆ ಬಾಧೆ ಅಥವಾ ಇದು ಬೋರಾನ್ ಅಥವಾ ಪೊಟ್ಯಾಶ್ ಕೊರತೆ ಅಂತ ಮನದಟ್ಟು ಮಾಡಿಕೊಂಡು ಅದಕ್ಕೆ ನಿರ್ವಹಣೆ ಕ್ರಮ ತಗೋಬೇಕು ಅನ್ನೋದು ಬಿಟ್ಟರೆ, ಅಡಿಕೆ ಉದುರ್ತು ಅಂದ ತಕ್ಷಣ ನಾವು ಬೋರ್ಡೋ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದಲ್ಲ. ಇದನ್ನು ದಯವಿಟ್ಟು ಅಡಿಕೆ ಬೆಳೆಗಾರರು ತಿಳ್ಕೊಂಡು ತಮ್ಮ ಅಡಿಕೆ ಬೆಳೆಯಲ್ಲಿ ಅಳವಡಿಸ್ಕೊಂಡು ಅಡಿಕೆ ಇಳುವರಿನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದು. ನನ್ನ ದೂರವಾಣಿ ಸಂಖ್ಯೆ 9448642416. ಧನ್ಯವಾದಗಳು.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.
ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶರಣಬಸಪ್ಪ ಎಸ್ ದೇಶ್ಮುಖ್ ಅಂತ ಪ್ರಾಧ್ಯಾಪಕನಾಗಿ ಕೃಷಿ ಕೀಟಶಾಸ್ತ್ರ ವಿಭಾಗ, ಕೃಷಿ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಭತ್ತ ನಮ್ಮ ರಾಜ್ಯದ ಒಂದು ಪ್ರಮುಖವಾದಂಥ ಆಹಾರ ಬೆಳೆ. ಈ ಒಂದು ಬೆಳೆಯನ್ನು ಮುಂಗಾರು, ಹಿಂಗಾರು ಮತ್ತು ಬೇಸಿಗೆ ಕಾಲದಲ್ಲಿಯೂ ಸಹ ನಾವು ಬೆಳೀತಾ ಇದ್ದೀವಿ. ಈ ಬೆಳೆಗೆ ಹಲವಾರು ಸಮಸ್ಯೆಗಳಿದ್ದಾವೆ. ಕಳೆಗಳ ಸಮಸ್ಯೆ ಆಗಿರ್ಬೋದು, ರೋಗಗಳ ಸಮಸ್ಯೆ ಆಗಿರ್ಬೋದು, ಪೋಷಕಾಂಶಗಳ ನ್ಯೂನತೆ ಆಗಿರಬಹುದು, ಕೀಟ ಪೀಡೆಗಳು ಆಗಿರಬಹುದು. ಸೊ ಹೀಗೆ ಬಹಳಷ್ಟು ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿಯೂ ಸಹ ಮುಖ್ಯವಾಗಿ ಕೀಟ ಪೀಡೆಗಳು ಏನು ನಾಟಿ ಮಾಡಿದಾಗಿನಿಂದ ಕಟಾವು ಆಗುವವರೆಗೂ ಸಹ ನಾವು ಸಾಕಷ್ಟು ವಿವಿಧ ಬಗೆಯ ಕೀಟ ಪೀಡೆಗಳನ್ನು ನಾವು ಈ ಬೆಳೆಯಲ್ಲಿ ಕಾಣ್ತಾ ಇದ್ದೀವಿ. ಉದಾಹರಣೆಗಾಗಿ ಹೇಳೋದಾದರೆ ಹಳದಿ ಕಾಂಡ ಕೊರೆಯುವ ಹುಳು ಆಗಿರ್ಬೋದು, ಎಲೆ ಮಡಿಚುವ ಹುಳು ಆಗಿರ್ಬೋದು, ಕಂದು ಜಿಗಿ ಹುಳು ಆಗಿರ್ಬೋದು, ತೆನೆ ತಿಗಣೆ ಆಗಿರ್ಬೋದು. ಇವು ಪ್ರಮುಖವಾಗಿ ಕಾಣಿಸಿಕೊಳ್ಳತಕ್ಕಂಥ ಕೀಟಪೀಡೆಗಳು. ಅದರಲ್ಲಿಯೂ ಸಹ ಕಂದು ಜಿಗಿ ಹುಳು ಬಹಳ ಪ್ರಮುಖವಾದಂತಹ ಒಂದು ಕೀಟಪೀಡೆ. ಈ ಒಂದು ಕೀಟಪೀಡೆ ರಸವನ್ನು ಹೀರ್ತದೆ. ಅಪ್ಸರೆ ಮತ್ತು ಪ್ರೌಢ ಕೀಟಗಳು ಎಲೆ ಗಿಡದ ಬುಡದ ಭಾಗದಲ್ಲಿ ಇದ್ಕೊಂಡು ರಸವನ್ನು ಹೀರ್ತವೆ. ಸೊ ರಸವನ್ನು ಹೀರುವುದರಿಂದ ಗರಿಗಳ ಅಂಚು ಹಳದಿ ಬಣ್ಣಕ್ಕೆ ತಿರುಗ್ತದೆ. ನಂತರ ತಂಡೆಗಳು ವೃತ್ತಾಕಾರದಲ್ಲಿ ಸುಟ್ಟ ಹಾಗೆ ಕಾಣಿಸಿಕೊಳ್ತದೆ. ಗರಿಗಳು ಹಳದಿ ಬಣ್ಣಕ್ಕೆ ಬಂದಾಗ ಬುಡ ಮುಟ್ಟಿದರೆ ಸಾಕಷ್ಟು ಪ್ರಮಾಣದಲ್ಲಿ ನಾವು ಅಂಟನ್ನು ನೋಡ್ತೀವಿ. ಅದರ ಜೊತೆ ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಪ್ಸರೆ ಮತ್ತು ಪ್ರೌಢ ಕಂದು ಜಿಗಿ ಹುಳುವಿನನ್ನು ನಾವು ಕಾಣ್ತಾ ಇದ್ದೀವಿ. ಬೇರೆ ಎಲ್ಲ ರಸ ಹೀರುವ ಕೀಟಪೀಡೆಗಳು ಎಲೆಯ ಕೆಳಭಾಗದಲ್ಲಿ, ಅದು ಮೇಲ್ಭಾಗದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತವೆ. ಆದರೆ ಕಂದು ಜಿಗಿ ಹುಳು ಗಿಡದ ಬುಡಭಾಗದಲ್ಲಿ ಇದ್ಕೊಂಡು ರಸವನ್ನು ಹೀರ್ತದೆ. ರಸವನ್ನು ಹೀರುವುದರಿಂದ ಅದು ಗಿಡ ಪೂರ್ತಿ ಒಣಗಿ ಹಾಕಿದಾಗ ಆಗುತ್ತೆ. ದೂರದಿಂದ ನೋಡಿದರೆ ವೃತ್ತಾಕಾರದಲ್ಲಿ ಸುಟ್ಟ ಹಾಗೆ ಕಾಣಿಸಿಕೊಳ್ಳುತ್ತದೆ. ಈ ಒಂದು ಹುಳುವಿನ ಹಾವಳಿ ಎಲ್ಲಿ ಹೆಚ್ಚು ತೇವಾಂಶ ಮತ್ತು ಕಡಿಮೆ ಉಷ್ಣಾಂಶ ಇರುವ ಒಂದು ಪ್ರದೇಶಗಳಲ್ಲಿ ಈ ಒಂದು ಕೀಟ ಪೀಡೆಯ ಹಾವಳಿಯನ್ನು ನಾವು ಅತಿ ಹೆಚ್ಚಾಗಿ ನೋಡ್ತೀವಿ. ಎಲ್ಲಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಾ ಇದ್ದೀವಿ, ಅದರಲ್ಲಿಯೂ ಮುಖ್ಯವಾಗಿ ಸಾರಜನಕಯುಕ್ತ ಗೊಬ್ಬರಗಳನ್ನು ಬಳಸಿದಾಗ ಈ ಒಂದು ಕೀಟ ಪೀಡೆಯ ಹಾವಳಿ ನಾವು ಜಾಸ್ತಿಯಾಗಿ ನೋಡ್ತಾ ಇದ್ದೀವಿ. ನಂತರ ದೀರ್ಘಾವಧಿ ತಳಿಗಳನ್ನು ಬೆಳೆಯುವುದು, ಈ ಒಂದು ಕೀಟ ಪೀಡೆಯ ಒಂದು ಹತೋಟಿ ಮಾಡೋದು ಬಹಳ ಪ್ರಮುಖವಾದಂಥದ್ದು. ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾಗ ಇದರ ಹತೋಟಿ ಕಷ್ಟ. ಆದರೆ ನಾವು ಕಾಲಕಾಲಕ್ಕೆ ಬೆಳೆಯನ್ನು ವೀಕ್ಷಣೆ ಮಾಡಿ ನೋಡಿದಾಗ ನಮಗೆ ಗೊತ್ತಾಗ್ತದೆ ಕೀಟದ ಹಾವಳಿ ಹಾನಿಯ ಮಟ್ಟಕ್ಕಿಂತ ಹೆಚ್ಚು ಇದೆಯೋ ಅಥವಾ ಕಡಿಮೆ ಇದೆಯೋ ಅನ್ನೋದನ್ನು ಗುರುತಿಸಿ ನಾವು ಈ ಒಂದು ಕೀಟ ಪೀಡೆಯನ್ನು ನಾವು ಹತೋಟಿ ಮಾಡಬಹುದು. ಆರ್ಥಿಕ ಹಾನಿಯ ಮಟ್ಟ ಅಂತ ಹೇಳ್ತೀವಿ. ಒಂದು ಬುಡಕ್ಕೆ 10ರಿಂದ 20 ಕಂದು ಜಿಗಿ ಹುಳುಗಳು ಇದ್ದಾಗ ನಾವು ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವುದು ಬಹಳ ಪ್ರಮುಖ ಅಂತ ಹೇಳ್ತೀವಿ. ಮೊಟ್ಟ ಮೊದಲನೇದಾಗಿ ಬಹಳ ಪ್ರಮುಖವಾದಂಥ ಅಂಶ ಏನು ಅಂತಂತಂದರೆ, ಇಲ್ಲಿ ನಾಟಿ ಮಾಡುವಾಗ 8 ಸಾಲುಗಳ ಆದ ನಂತರ ಒಂದು ಸಾಲನ್ನು ನಾಟಿ ಮಾಡದೇ ಇರುವುದು, ಅದಕ್ಕೆ ನಾವು ಆಲೆ ಕ್ರಾಪಿಂಗ್ ಅಂತ ಹೇಳ್ತೀವಿ. ಸೊ ಹೀಗೆ ಮಾಡೋದ್ರಿಂದ ಚೆನ್ನಾಗಿ ಗಾಳಿ ಮತ್ತು ಬುಡಕ್ಕೆ ಹೋಗ್ತದೆ. ಹೀಗಾಗಿ ಈ ಹುಳುವಿನ ವೃದ್ಧಿ ಅಥವಾ ಇವುಗಳ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಬಹಳ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತದೆ. ಬಹಳ ಪ್ರಮುಖವಾದಂಥ ಅಂಶ. ಎರಡನೇದ್ದು, ಶಿಫಾರಸು ಮಾಡಿದಷ್ಟು ಮಾತ್ರ ನಾವು ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದು. ನಂತರ ಅತಿ ಹೆಚ್ಚು ನೀರು ಕೊಡದೇ ಇರುವುದು, ಅಂತಂದರೆ ಆಲ್ಟರ್ನೇಟ್ ವೆಟ್ಟಿಂಗ್ ಆ್ಯಂಡ್ ಡ್ರೈಯಿಂಗ್ ಅಂತ ಹೇಳ್ತೀವಿ. ಅತಿ ಹೆಚ್ಚು ನೀರಿದ್ದಾಗ ನೀರನ್ನು ನಾವು ಹೊರಗಡೆ ಬಸಿದು ಹೋಗಲಿಕ್ಕೆ ಅನುವು ಮಾಡಿಕೊಡುವುದು. ಹೀಗೆ ಮಾಡುವುದರಿಂದ ಈ ಒಂದು ಕೀಟದ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ನಂತರ ಕೊನೆಯ ಅಸ್ತ್ರವಾಗಿ ನಾವು ಕೀಟನಾಶಕಗಳಾದಂತಹ ಇಮಿಡಾಕ್ಲೋಪ್ರಿಡ್ 17.8 SL ಅರ್ಧ ml ಪ್ರತಿ ಲೀಟರ್ ನೀರಿಗೆ, ಇಲ್ಲ ಅಂತಂತಂದರೆ ಟ್ರೈಫ್ಲೂ ಮೆಜೋಪೈರಿಮ್ 10 SC 0.6 gram ಪ್ರತಿ ಲೀಟರ್ ನೀರಿಗೆ, ಇಲ್ಲ ಅಂತಂತಂದರೆ ಪೈಮೆಟ್ರೋಜಿನ್ 50 WG 1 gram ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪರಣೆ ಮಾಡೋದ್ರಿಂದ ಈ ಒಂದು ಕೀಟಪೀಡೆಯನ್ನು ಹತೋಟಿ ಮಾಡ್ಬೋದು. ಮೆಕ್ಕೆಜೋಳ ನಮ್ಮ ರಾಜ್ಯದ ಒಂದು ಪ್ರಮುಖವಾದಂತಹ ಬೆಳೆ. 2018ರ ಈಚೆಗೆ ಮೆಕ್ಕೆಜೋಳದಲ್ಲಿ ಒಂದು ಹೊಸದಾಗಿ ಕಾಣಿಸಿಕೊಂಡಂತಹ ಕೀಟ ಅದು ಫಾಲ್ ಸೈನಿಕ ಹುಳು. ಈ ಫಾಲ್ ಸೈನಿಕ ಹುಳುವಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾನು ಕೊಡುವಂತಹ ಪ್ರಯತ್ನವನ್ನ ತಮ್ಮ ಮುಂದೆ ಮಾಡ್ತಾ ಇದ್ದೇನೆ. ಫಾಲ್ ಸೈನಿಕ ಹುಳು 2018ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಕಾಣಿಸಿಕೊಳ್ತು. ಅದು ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ, ನಂತರ ಬೇರೆ ರಾಜ್ಯಗಳಿಗೆ, ಪಕ್ಕದ ಜಿಲ್ಲೆಗಳಿಗೆ, ನಂತರ ಬೇರೆ ರಾಜ್ಯಗಳಿಗೆ ಈ ಒಂದು ಕೀಟ ಪೀಡೆ ಪ್ರಸಾರವಾಯಿತು. ಈಗ ಈ ಒಂದು ಕೀಟ ಪೀಡೆ ನಮ್ಮ ದೇಶವಲ್ಲದೆ ಬೇರೆ ದೇಶಗಳಲ್ಲಿಯೂ ಸಹ ಈ ಕೀಟದ ಹಾವಳಿಯನ್ನು ನಾವು ಕಾಣ್ತಾ ಇದ್ದೀವಿ. ಈ ಕೀಟ ಮೂಲತಃ ಅಮೆರಿಕ ದೇಶದ ಕೀಟವಾಗಿದ್ದು, ಇದು 2016ರಲ್ಲಿ ಆಫ್ರಿಕಾ ಖಂಡದಲ್ಲಿ ಕಾಣಿಸಿಕೊಳ್ಳುತ್ತದೆ, ನೈಜೀರಿಯಾ ಅಂತಕ್ಕಂತಹ ಒಂದು ದೇಶದಲ್ಲಿ. ನಂತರ ಭಾರತಕ್ಕೆ ಬರ್ತದೆ. ಭಾರತದ ಸುತ್ತಮುತ್ತಲಿನ ದೇಶಗಳಲ್ಲಿ, ಈಗ ಆಸ್ಟ್ರೇಲಿಯಾದಲ್ಲಿ ಈ ಒಂದು ಕೀಟಪೀಡೆಯ ಹಾವಳಿಯನ್ನು ನಾವು ನೋಡ್ತಾ ಇದ್ದೀವಿ. ಈ ಫಾಲ್ ಸೈನಿಕ ಹುಳುವಿನ ವೈಶಿಷ್ಟ್ಯತೆ ಏನು? ಯಾಕೆ ಈ ಒಂದು ಕೀಟಪೀಡೆ ಅತಿ ಹೆಚ್ಚಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಣಿಸಿಕೊಳ್ಳುತ್ತದೆ, ಬೇರೆ ದೇಶಗಳಲ್ಲಿ ಅಂತಂದರೆ, ಇದು ಅತಿ ದೂರ ಹಾರಿ ಹೋಗ್ತಕ್ಕಂತಹ ಶಕ್ತಿ ಈ ಕೀಟಪೀಡೆಗಿದೆ. ಎರಡನೇದು, ಅತಿ ಹೆಚ್ಚು ತತ್ತಿಗಳನ್ನು ಈ ಒಂದು ಕೀಟಪೀಡೆ ಹೆಣ್ಣು ಪತಂಗ ಅಥವಾ ಹೆಣ್ಣು ಚಿಟ್ಟೆ ಇಡ್ತದೆ. ಮೂರನೇದಾಗಿ, ಇದು ಸುಳಿಯ ಒಳಭಾಗದಲ್ಲಿ ಇರ್ತದೆ. ಅದಕ್ಕೆ ನಾವು ಇದನ್ನು ಇಂಗ್ಲಿಷಲ್ಲಿ ಓರ್ಲ್ ವರ್ಮ್ ಅಂತ ಹೇಳ್ತೇವೆ. ನಂತರ ಈ ಒಂದು ಕೀಟದ ಜೀವನ ಚಕ್ರ ಒಂದು ತಿಂಗಳಲ್ಲಿ ಪೂರ್ತಿಯಾಗಿ ಮುಗಿಸ್ತದೆ. ಕೀಟ ಬಹಳ ದೂರ ಹಾರಿ ಹೋಗ್ತಕ್ಕಂಥ ಶಕ್ತಿ ಈ ಕೀಟಕ್ಕಿದೆ ಅಂತ ಹೇಳಿದೆ. ಸೊ ನಾವು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕಾದ್ರೆ ನಮಗೆ ವೀಸಾ ಮತ್ತು ಪಾಸ್ಪೋರ್ಟ್ ಬೇಕಾಗುತ್ತೆ. ಆದರೆ ಕೆಲವೊಂದು ಕೀಟ ಪೀಡೆಗಳಿಗೆ ವೀಸಾ ಅಥವಾ ಪಾಸ್ಪೋರ್ಟ್ ಯಾವುದು ಬೇಕಾಗಿರಂಗಿಲ್ಲ. ಹೀಗೆ ಈ ಒಂದು ಕೀಟದ ಈ ಗುಣಧರ್ಮಗಳಿರುವುದರಿಂದ ಈ ಕೀಟ ಅತಿ ಹೆಚ್ಚಾಗಿ ನಮಗೆ ಈ ಒಂದು ಮೆಕ್ಕೆಜೋಳವನ್ನು ಬಾಧಿಸ್ತಾ ಇದೆ. ಮೆಕ್ಕೆಜೋಳದಲ್ಲಿ ಈ ಒಂದು ಕೀಟದ ಬಾಧೆಯ ಲಕ್ಷಣಗಳು ಅಂತಂತಂದ್ರೆ, ಬೆಳೆ 10ರಿಂದ 15 ದಿವಸಗಳಿದ್ದಾಗ ಎಲೆಗಳ ಮೇಲೆ ಬಿಳಿಯ ಬಣ್ಣದ ಸಣ್ಣ ಸಣ್ಣ ಚುಕ್ಕೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದು ಸಣ್ಣ ಮರಿಹುಳು ಪತ್ರಹರಿತನ್ನು ತಿಂದು ಬಿಡುವುದರಿಂದ ಆ ರೀತಿಯಾಗಿ ನಾವು ಕಾಣಿಸ್ತದೆ. ಬೆಳೆ 25-30 ದಿವಸಗಳಾದಾಗ ಪೂರ್ತಿ ಸುಳಿ ಹಾಳಾಗೋದು, ಸುಳಿಗಳ ಮೇಲೆ ನಾವು ಹಿಕ್ಕೆಗಳನ್ನು ನಾವು ನೋಡ್ತಾ ಇದ್ದೀವಿ. ನಂತರ ಎಲೆಗಳು ಪೂರ್ತಿ ತಿಂದಿರುವುದು, ಸುಳಿ ಹಾಳಾಗುವುದು, ಮತ್ತೆ ಅದರ ಮೇಲೆ ಏನು ನಮ್ಮ ಕಟ್ಟಿಗೆಯ ಪುಡಿ ಬಿದ್ದ ಹಾಗೆ ನಮಗೆ ಕಾಣಿಸಿಕೊಳ್ತದೆ. ಇವು ಈ ಒಂದು ಫಾಲ್ ಸೈನಿಕ ಹುಳುವಿನ ಹಾನಿಯ ಲಕ್ಷಣಗಳು. ನಾನು ಹೇಳಿದೆ, ಒಂದು ತಿಂಗಳಲ್ಲಿ ಈ ಒಂದು ಕೀಟಪೀಡೆಯ ಜೀವನ ಚಕ್ರ ಮುಗಿಸ್ತದೆ. ತತ್ತಿಗಳು ಗುಂಪು ಗುಂಪಾಗಿ ಇಡ್ತವೆ. ಎಲೆಯ ಮೇಲ್ಭಾಗದಲ್ಲಿ ಇಡಬಹುದು ಅಥವಾ ಎಲೆಯ ಕೆಳಭಾಗದಲ್ಲಿ ಇಡಬಹುದು. ತತ್ತಿಯಿಂದ ಬಂದಿರತಕ್ಕಂಥ ಮರಿಹುಳುಗಳು ನಮ್ಮ ಬೆಳೆಯನ್ನು ಬಾಧಿಸ್ತವೆ. ನಂತರ ಕೋಶಾವಸ್ಥೆ ಮಣ್ಣಿನಲ್ಲಿ ಆಗ್ತದೆ. ನಂತರ ಪ್ರೌಢ ಕೀಟೆ ಮತ್ತೆ ಸಂಯೋಗ ಹೊಂದಿ ಮತ್ತೆ ತನ್ನ ಸಂತತಿಯನ್ನು ಮುಂದುವರಿಸ್ತದೆ. ಈ ಒಂದು ಕೀಟಪೀಡೆಯನ್ನು ಹತೋಟಿ ಮಾಡೋದಾದ್ರೆ ನಮ್ಮ ಬೆಳೆಯನ್ನು ವೀಕ್ಷಣೆ ಮಾಡಬೇಕು. ಅದರಲ್ಲಿ ಸುಮಾರು 15ರಿಂದ 20 ಸಸಿಗಳು ಬಾಧೆಗೊಳಗಾಗಿದ್ರೆ ನಾವು ಸಿಂಪರಣಾ ಕ್ರಮಗಳನ್ನು ಅಥವಾ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಒಂದು ಬಹಳ ಪ್ರಮುಖವಾದಂಥ ಅಂಶ ಏನು ಅಂತಂತಂದ್ರೆ, ಆದಷ್ಟು ಮಳೆ ಬಿದ್ದ ತಕ್ಷಣ ತೇವಾಂಶವನ್ನು ನೋಡಿ ಬೇಗನೆ ಬಿತ್ತನೆ ಮಾಡೋದು ಬಹಳ ಪ್ರಮುಖವಾದಂಥದ್ದು. ಬೇಗನೆ ಬಿತ್ತನೆ ಮಾಡುವುದರಿಂದ ಅಥವಾ ಏಕಕಾಲದಲ್ಲಿ ಬಹಳಷ್ಟು ರೈತರು ಬಿತ್ತನೆ ಮಾಡುವುದರಿಂದ ಈ ಒಂದು ಹುಳುವಿನ ಹಾವಳಿಯನ್ನು ಸ್ವಲ್ಪ ಮಟ್ಟಿಗೆ ತಗ್ಗಿಸ್ಬೋದು. ನಂತರ ಎರಡನೇದ್ದು ಮೋಹಕ ಬಲೆಗಳನ್ನು ಬಳಸೋದು ಅತ್ಯಂತ ಪ್ರಮುಖವಾದಂಥದ್ದು. ಒಂದು ಎಕರೆಗೆ 5 ಮೋಹಕ ಬಲೆಗಳನ್ನು ಬಳಸೋದ್ರಿಂದ ಈ ಒಂದು ಕೀಟದ ಪೀಡೆಯ ಹಾವಳಿಯನ್ನು ನಾವು ಸ್ವಲ್ಪ ಮಟ್ಟಿಗೆ ತಗ್ಗಿಸಬಹುದು. ನಂತರ ಈ ಒಂದು ಕೀಟವನ್ನು ಹತೋಟಿ ಮಾಡಲಿಕ್ಕೆ ಬೀಜೋಪಚಾರ.
ಮಾಡುವುದು. ಅದು ಕೀಟನಾಶಕವಾದಂಥ ಸೈಂಟ್ರನಲಿಪ್ರೋಲ್ ಮತ್ತು ಥಯಾಮಿಥಾಕ್ಸಾಮ್ ಅಂತಕ್ಕಂಥ ಒಂದು ಕೀಟನಾಶಕವನ್ನು 6 ml ಪ್ರತಿ kg ಬೀಜಕ್ಕೆ ಬೀಜೋಪಚಾರ ಮಾಡುವುದರಿಂದ ಮೊದಲನ ಒಂದು 3ರಿಂದ 4 ವಾರದವರೆಗೆ ಈ ಒಂದು ಕೀಟಪೀಡೆಯ ಒಂದು ಹಾವಳಿಯನ್ನು ತಕ್ಕ ಮಟ್ಟಿಗೆ ಕಡಿಮೆ ಮಾಡಬಹುದು. ತೊಗರಿ ನಮ್ಮ ರಾಜ್ಯದ ಒಂದು ಪ್ರಮುಖವಾದಂತಹ ದ್ವಿದಳ ಧಾನ್ಯ. ಈ ಬೆಳೆಯನ್ನು ಉತ್ತರ ಕರ್ನಾಟಕ, ಅದರಲ್ಲಿಯೂ ಸಹ ಬೀದರ್, ಗುಲ್ಬರ್ಗ, ರಾಯಚೂರು, ವಿಜಯಪುರ, ವಿಜಯನಗರ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಮಧ್ಯ ಕರ್ನಾಟಕದಲ್ಲಿ ಬಂದಾಗ ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿಯೂ ಸಹ ಈ ಬೆಳೆಯನ್ನು ನಾವು ಕಾಣ್ತಾ ಇದ್ದೀವಿ. ಈ ಬೆಳೆಗೆ ಹಲವಾರು ಕೀಟಪೀಡೆಗಳ ಹಾವಳಿಯನ್ನು ಸಹ ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿಯೂ ಸಹ ಪ್ರಮುಖವಾಗಿ ತೊಗರಿಯಲ್ಲಿ ಬರ್ತಕ್ಕಂಥ ಕಾಯಿ ಕೊರೆಯುವ ಹುಳ, ನಾವೇನು ಹೆಲಿಕೋರ್ಪ ಅಂತ ಹೇಳ್ತೀವಿ ಅದನ್ನಾಗಿರ್ಬೋದು, ಅಥವಾ ಗೂಡು ಮಾರು ಹುಳು ಅಂತ ಹೇಳ್ತೀವಿ, ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳೋದಾದರೆ ಮರುಕಾ ಹುಳು ಅಂತ ಹೇಳ್ತೀವಿ, ಕಾಯಿ ನೊಣ ಅಂತ ಹೇಳ್ತೀವಿ. ಸೊ ಇವು ಈ ಮೂರು ಪ್ರಮುಖವಾಗಿ ಕಾಣಿಸಿಕೊಳ್ತಕ್ಕಂಥ ಕೀಟಪೀಡೆಗಳು. ಅದರಲ್ಲಿಯೂ ಸಹ ಹೆಲಿಕೋವರ್ಪ ಕಾಯಿ ಕೊರೆಯುವ ಹುಳು ಬಹಳ ಪ್ರಮುಖವಾದಂಥದ್ದು. ಹೆಲಿಕೋವರ್ಪ ತಿನ್ನದೇ ಇರುವ ಬೆಳೆ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ನಾವೇನು ಹೇಳ್ತೀವಿ. ಸೊ ಅದೇ ರೀತಿ ಕಾಯಿ ಕೊರೆಯುವ ಹುಳು ಹಲವಾರು ಬೆಳೆಗಳನ್ನು ಬಾಧಿಸ್ತದೆ. ಬೆಳೆಗಳು ಸಿಗದೆ ಹೋದ ಪಕ್ಷದಲ್ಲಿ ಕಳೆಗಳನ್ನು ತಿಂದು ಬದುಕಿಸ್ತಕ್ಕಂಥ ಒಂದು ಈ ಒಂದು ಕೀಟಪೀಡೆ. ಈ ಒಂದು ಕೀಟಪೀಡೆ ಇದರ ಒಂದು ಜೀವನ ಚಕ್ರ ಒಂದು ತಿಂಗಳು ಆಗಿರುತ್ತದೆ. ತತ್ತಿಗಳನ್ನು ಬಿಡಿ ಬಿಡಿಯಾಗಿ ಇಟ್ಟಿರ್ತದೆ. ತತ್ತಿಗಳಿಂದ ಮರಿಹುಳುಗಳು ಹೊರಗಡೆ ಬಂದು ಕಾಯಿಗಳನ್ನು ತಿಂತದೆ. ಕಾಯಿಗಳನ್ನು ತಿನ್ನುವುದರಿಂದ ಇಳುವರಿ ಗಣನೀಯವಾಗಿ ಕುಂಠಿತಗೊಳ್ಳುತ್ತದೆ. ನಂತರ ಬಲಿತ ಹುಳುಗಳು ಕೋಶಾವಸ್ಥೆ ಮಣ್ಣಿನಲ್ಲಿ ಆಗ್ತದೆ. ನಂತರ ಕೋಶಾವಸ್ಥೆಯಿಂದ ಪ್ರೌಢ ಚಿಟ್ಟೆಗಳು ಹೊರಗಡೆ ಬಂದು ಮತ್ತೆ ತನ್ನ ಜೀವನ ಚಕ್ರವನ್ನು ಮುಂದುವರಿಸ್ತವೆ. ಈ ಒಂದು ಹುಳುವಿನ ಹಾವಳಿ ನಾವು ಕಾಯಿ ಕಟ್ಟುವ ಸಂದರ್ಭದಲ್ಲಿ ನಾವು ಬಹಳಷ್ಟು ಕಾಣ್ತಾ ಇದ್ದೀವಿ. ಈ ಒಂದು ಕೀಟವನ್ನು ಹತೋಟಿ ಮಾಡಲಿಕ್ಕೆ ನಾವು ವಿವಿಧ ಹತೋಟಿ ಕ್ರಮಗಳನ್ನು ಅನುಸರಿಸಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಮಾಗಿ ಉಳುಮೆ ಬಹಳ ಪ್ರಮುಖವಾದಂಥದ್ದು. ಮಾಗಿ ಉಳುಮೆ ಮಾಡೋದ್ರಿಂದ ಏನು ಮಣ್ಣಿನಲ್ಲಿ ಇರ್ತಕ್ಕಂಥ ಕೋಶಕವನ್ನು ಬಿಸಿಲಿಗೆ ಒಡ್ಡಿದಾಗ ಸಾಯುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅವು ಹಕ್ಕಿಗಳಿಗೆ ಆಹಾರವಾಗಿ ಸಹ ಆಗ್ತದೆ. ಎರಡನೇದು ಮೋಹಕ ಬಲೆಗಳನ್ನು ಬಳಸಬೇಕಾಗ್ತದೆ. ಮೋಹಕ ಬಲೆಗಳು 2ರಿಂದ 5 ಮೋಹಕ ಬಲೆಗಳು ಪ್ರತಿ ಎಕರೆಗೆ ನಾವು ಬಳಸಬೇಕಾಗ್ತದೆ. ಮೂರನೇದಾಗಿ ಮರಿಹುಳುಗಳು ಅಥವಾ ಸಣ್ಣ ಮೊದಲ ಮತ್ತು ಎರಡನೇ ಹಂತದ ಮರಿಗಳು ಇದ್ದಾಗ ನಾವು ಬೇವಿನ ಮೂಲದ ಎಣ್ಣೆ ಅಥವಾ ಬೇವಿನ ಕಷಾಯವನ್ನು ಸಹ ನಾವು ಸಿಂಪರಣೆ ಮಾಡಬೇಕು. ಬೇವಿನ ಮೂಲದ ಎಣ್ಣೆ ಅಥವಾ ಅಜಾರ್ಡಿರೆಕ್ಟಿನ್ 1 EC ಆದರೆ 2 ml ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಬೇಕಾಗ್ತದೆ. ಬೇವಿನ ಕಷಾಯ ನಾವೇ ಬೇವಿನ ಬೀಜಗಳನ್ನು ತಂದು ಅದನ್ನು ನಾವು ತಯಾರಿ ಮಾಡಿ ಅದನ್ನು ಸಹ ನಾವು ಸಿಂಪರಣೆ ಮಾಡಿ ಮೊದಲ ಹಂತದ ಮರಿಹುಳುಗಳನ್ನು ನಾವು ಹತೋಟಿ ಮಾಡಬಹುದು. ನಂತರ ಬಲಿತ ಹುಳುಗಳನ್ನು ಹತೋಟಿ ಮಾಡಲಿಕ್ಕೆ ಸಾಕಷ್ಟು ಕೀಟನಾಶಕಗಳು ನಮ್ಮ ಮಾರುಕಟ್ಟೆಯಲ್ಲಿ ಇದ್ದಾವೆ ಮತ್ತು ವಿವಿಧ ವಿಶ್ವವಿದ್ಯಾಲಯಗಳಿಂದಲೂ ಸಹ ಅದು ಶಿಫಾರಸುಗೊಂಡಿದ್ದಾವೆ. ಕೀಟನಾಶಕಗಳಾದಂತಹ ಕ್ಲೋರಾಂಟ್ರನಲಿಪ್ರೋಲ್ 18.5 SC ಅದನ್ನಾದರೆ 0.3 ml per litre of water ಅದನ್ನು ಸಿಂಪರಣೆ ಮಾಡ್ಬೋದು. ಇಲ್ಲ ಫ್ಲೂಬೆಂಡಿಯಮೈಡ್ ಅಂತಕ್ಕಂಥ ಕೀಟನಾಶಕ 39.35 SC ಅದನ್ನಾದರೆ 0.5 ml ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಿಸಬಹುದು. ಇಲ್ಲವೇ ಎಮಾಮೆಕ್ಟಿನ್ ಬೆಂಜೋಯೇಟ್ ಅಂತಕ್ಕಂಥ ಕೀಟನಾಶಕ 5 SC ಅದನ್ನಾದರೆ 0.5 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಿಸಬಹುದು. ಈ ಮೂರು ಕೀಟನಾಶಕಗಳಲ್ಲಿ ಯಾವುದಾದರೂ ಒಂದು ಕೀಟನಾಶಕ ಸಿಂಪಡಣೆ ಮಾಡಿ ನಾವು ಈ ಒಂದು ಕೀಟ ಪೀಡೆಯನ್ನು ಹತೋಟಿ ಮಾಡಬಹುದು. ಕೃಷಿ ಅಂದರೆ ಸಮಸ್ಯೆಗಳು ಬಹಳಷ್ಟು ಇದ್ದಾವೆ. ಕೃಷಿ ತೆಗೆದುಕೊಂಡಾಗ ಹಲವಾರು ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಆ ಬೆಳೆಗಳಿಗೆ ಹಲವಾರು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಕಳೆಗಳಾಗಿರಬಹುದು, ರೋಗಗಳಾಗಿರಬಹುದು, ಕೀಟ ಪೀಡೆಗಳಾಗಿರಬಹುದು, ನುಷಿಗಳಾಗಿರಬಹುದು. ಹೀಗೆ ಸಮಸ್ಯೆಗಳನ್ನು ನಾವು ಪೀಡೆ ಅಂತ ಹೇಳ್ತೀವಿ. ಈ ಪೀಡೆಗಳನ್ನು ಹತೋಟಿ ಮಾಡಲಿಕ್ಕೆ ನಾವು ಹಲವಾರು ಕ್ರಮಗಳನ್ನು ಉಪಯೋಗಿಸ್ತಾ ಇದ್ದೀವಿ. ಅದರಲ್ಲಿ ಸಮಗ್ರ ಪೀಡೆ ನಿರ್ವಹಣೆ ಅಂತ ಹೇಳ್ತೀವಿ. ಸಮಗ್ರ ಪೀಡೆ ನಿರ್ವಹಣೆಯಲ್ಲಿ ಸಾಗುವಳಿ ಪದ್ಧತಿ ಆಗಿರಬಹುದು, ತಾಂತ್ರಿಕ ಪದ್ಧತಿ ಆಗಿರಬಹುದು, ಜೈವಿಕ ಪದ್ಧತಿ ಆಗಿರಬಹುದು ಹಾಗೂ ರಾಸಾಯನಿಕ ಪದ್ಧತಿ. ರಾಸಾಯನಿಕ ಪದ್ಧತಿಯಲ್ಲಿ ಅತಿ ಹೆಚ್ಚಾಗಿ ನಾವು ಇವತ್ತು ಪೀಡೆನಾಶಕಗಳನ್ನು ಬಳಸ್ತಾ ಇದ್ದೀವಿ. ಸೊ ಪೀಡೆನಾಶಕಗಳನ್ನು ಬಳಸುವುದಕ್ಕಿಂತ ಮುಂಚೆ ಪೀಡೆ ಯಾವುದು ಎಂದು ಅರ್ಥ ಮಾಡಿಕೊಳ್ಳೋದು ಬಹಳ ಪ್ರಮುಖವಾದಂಥದ್ದು. ಅದು ಕಳೆ ಇದೆನಾ, ಅಥವಾ ರೋಗ ಇದೆನಾ, ಅಥವಾ ಕೀಟ ಪೀಡೆ ಇದೆನಾ, ಅಥವಾ ನುಸಿ ಇದೆನಾ ಅಂತ ತಿಳ್ಕೊಂಡಾಗ ಮಾತ್ರ ನಾವು ಸಮರ್ಪಕವಾಗಿ ಪೀಡೆನಾಶಕಗಳನ್ನು ಬಳಸಿ ನಾವು ಪೀಡೆಯನ್ನು ಹತೋಟಿ ಮಾಡಬಹುದು. ಇವಾಗ ನಾವು ಒಂದು ಡಾಕ್ಟರ್ ಕಡೆ ಹೋಗ್ತೀವಿ, ಡಾಕ್ಟರ್ ನಮ್ಮನ್ನು ಕೇಳ್ತಾರೆ, ಏನಾಗಿದೆ ನಿಮಗೆ, ಏನು ಸಮಸ್ಯೆ ಇದೆ ಅಂತ ಹೇಳಿ. ನಮ್ಮ ಸಮಸ್ಯೆಯನ್ನ ಗುರುತಿಸಿ ಅವರು ಉಪಚಾರವನ್ನು ಕೊಡ್ತಾರೆ ಅಥವಾ ನಮಗೆ ಔಷಧಿಯನ್ನು ಹೇಳ್ತಾರೆ. ಅದೇ ರೀತಿ ಇಲ್ಲಿಯೂ ಸಹ ಕೃಷಿಯಲ್ಲಿ ಪೀಡೆಗಳಿಗೆ ಸರಿಯಾದ ಪೀಡೆನಾಶಕಗಳನ್ನು ಬಳಸುವುದು ಬಹಳ ಪ್ರಮುಖವಾದಂಥದ್ದು. ನಮ್ಮ ದೇಶದಲ್ಲಿ ಕೇಂದ್ರೀಯ ಕೀಟನಾಶಕಗಳ ಮಂಡಳಿ ಮತ್ತು ನೋಂದಣಿ ಸಮಿತಿಯ ಪ್ರಕಾರ 339 ಪೀಡೆನಾಶಕಗಳು ಇಂದಿಗೆ ನೋಂದಾಯಿಸಲ್ಪಟ್ಟಿದ್ದಾವೆ. ಇದು ಫರೀದಾಬಾದ್ದಲ್ಲಿ ಒಂದು ಸಂಸ್ಥೆ ಇದೆ. ಇದರ ಮುಖ್ಯ ಉದ್ದೇಶ ಪೀಡೆನಾಶಕಗಳ ನೋಂದಾಯಿಸಿಕೊಳ್ಳೋದು, ಅದರ ಸಮಗ್ರ ಬಳಕೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಕ್ಕಂಥ ಸಂಸ್ಥೆ. ಪೀಡೆನಾಶಕಗಳು ನಾನು ಹೇಳ್ತಾ ಇದ್ದೀನಿ. ಇವತ್ತು ಸುಮಾರು ನಮ್ಮ ದೇಶದಲ್ಲಿ 53,000 ರಿಂದ 56,000 ಮೆಟ್ರಿಕ್ ಟನ್ಸ್ ಅಷ್ಟು ನಾವು ಪೀಡೆನಾಶಕಗಳನ್ನು ಬಳಸ್ತಾ ಇದ್ದೀವಿ. ಈ ಪೀಡೆನಾಶಕಗಳಲ್ಲಿ ಕಳೆನಾಶಕಗಳಾಗಿರ್ಬೋದು, ಕೀಟನಾಶಕಗಳಾಗಿರ್ಬೋದು, ರೋಗನಾಶಕಗಳಾಗಿರ್ಬೋದು, ನುಸಿನಾಶಕಗಳಾಗಿರಬಹುದು, ಮದ್ವಂಗಿ ನಾಶಕಗಳಾಗಿರ್ಬೋದು, ಒಟ್ಟಾರೆ ಇವುಗಳನ್ನು ನಾವು ಪೀಡೆನಾಶಕಗಳು ಅಂತ ಹೇಳ್ತೀವಿ. ಅದರಲ್ಲಿ ಕೀಟಗಳನ್ನು ಹತೋಟಿ ಮಾಡಲಿಕ್ಕೆ ಬಳಸ್ತಕ್ಕಂಥ ರಾಸಾಯನಿಕಗಳನ್ನು ನಾವು ಕೀಟನಾಶಕಗಳು ಅಂತ ಹೇಳ್ತೀವಿ. ಈ ಕೀಟನಾಶಕಗಳನ್ನು ಬಳಸುವುದಕ್ಕಿಂತ ಮುಂಚೆ ಕೀಟ ಯಾವುದು ಅನ್ನುವುದನ್ನು ಗುರುತಿಸುವುದು ಬಹಳ ಪ್ರಮುಖವಾದಂಥದ್ದು. ಅದು ಎಲೆಗಳನ್ನು ತಿಂತಕ್ಕಂತಹ ಒಂದು ಕೀಟ ಪೀಡೆನ ಅಥವಾ ರಸವನ್ನ ಹೀರ್ತಕ್ಕಂತಹ ಕೀಟ ಪೀಡೆ. ಸೊ ಇದನ್ನ ಗುರುತಿಸಿ ನಾವು ಕೀಟನಾಶಕಗಳನ್ನು ಬಳಸುವುದು ಬಹಳ ಪ್ರಮುಖವಾದಂತು. ಈಗ ಎಲೆ ತಿನ್ನುವುದು ಅಥವಾ ಕಾಯಿ ಕೊರೆಯುವ ಹುಳುಗಳ ಹತೋಟಿಗಾಗಿ ನಾವು ಕೀಟನಾಶಕಗಳಾದಂತಹ ಅದರಲ್ಲಿಯೂ ಸಹ ಅಂತಂದ್ರೆ ಉದರ ಮತ್ತು ಸ್ಪರ್ಶ ಕೀಟನಾಶಕಗಳನ್ನ ಬಳಸ್ತಾ ಇದ್ದೀವಿ. ರಸ ಹೀರುವ ಕೀಟಪೀಡೆಗಳ ಹತೋಟಿಗಾಗಿ ನಾವು ಅಂತರ್ವ್ಯಾಪಿ ಕೀಟನಾಶಕಗಳನ್ನು ಬಳಸ್ತಾ ಇದ್ದೀವಿ. ಉದಾಹರಣೆಗಾಗಿ ಹತ್ತಿಯಲ್ಲಿ ಬರ್ತಕ್ಕಂತಹ ಕಾಯಿ ಕೊರೆಯುವ ಹುಳು ಆಗಿರ್ಬೋದು, ಕಡಲೆಯಲ್ಲಿ ಬರ್ತಕ್ಕಂತಹ ಕಾಯಿ ಕೊರೆಯುವ ಹುಳುವಾಗಿರ್ಬೋದು, ಅಥವಾ ಬದನೆಯಲ್ಲಿ ಬರ್ತಕ್ಕಂತಹ ಕಾಯಿ ಕೊರೆಯುವ ಹುಳು ಆಗಿರ್ಬೋದು. ಹೀಗೆ ಕಾಯಿ ಮತ್ತು ಎಲೆಗಳನ್ನು ತಿಂತಕ್ಕಂತಹ ಕೀಟಪೀಡೆಗಳನ್ನು ಹತೋಟಿ ಮಾಡಲಿಕ್ಕೆ ನಾವು ಏನು ಕೀಟನಾಶಕಗಳನ್ನು ಬಳಸ್ತಾ ಇದ್ದೀವಿ, ಅವು ಸ್ಪರ್ಶ ಮತ್ತು ಉದರ ಕೀಟನಾಶಕಗಳು. ಉದಾಹರಣೆಗಾಗಿ ಹೇಳೋದಾದರೆ ಸ್ಪೈನೋಸೈಡ್ ಅಂತ ಕೀಟನಾಶಕ ಇರ್ಬೋದು, ಕ್ಲೋರಾಂಟ್ರನಲಿಪ್ರೋಲ್ ಅಂತಕ್ಕಂತಹ ಕೀಟನಾಶಕ ಇರಬಹುದು, ಇಂಡಾಕ್ಸಕಾರ್ಬ್ ಅಂತಕ್ಕಂತಹ ಒಂದು ಕೀಟನಾಶಕ, ಕ್ಲೋರ್ಪೈರಿಫಾಸ್ ಅಂತಕ್ಕಂತಹ ಕೀಟನಾಶಕಗಳು, ಇವು ಸ್ಪರ್ಶ ಮತ್ತು ಉದರ ಕೀಟನಾಶಕಗಳು. ನಂತರ ಅಂತರ್ವ್ಯಾಪಿ ಕೀಟನಾಶಕಗಳು ಅಂತಂತಂದ್ರೆ ಈ ಇಮಿಡಾಕ್ಲೋಪ್ರಿಡ್ ಆಗಿರಬಹುದು, ಪೈಮೆಟ್ರೋಜಿನ್ ಆಗಿರಬಹುದು, ಟ್ರೈಫ್ಲೂ ಮೆಜೋಪೈರಿಮ್ ಆಗಿರಬಹುದು ಇವು, ಅಥವಾ ಪೈಮೆಟ್ರೋಜಿನ್ ಆಗಿರ್ಬೋದು, ಥಯಾಮೆಥಾಕ್ಸಾಮ್ ಆಗಿರ್ಬೋದು, ಅಸೆಟಾಮಾಪ್ರಿಡ್ ಆಗಿರ್ಬೋದು. ಇವೆಲ್ಲ ಕೀಟನಾಶಕಗಳು, ಅಂತರ್ವ್ಯಾಪಿ ಕೀಟನಾಶಕಗಳು. ಒಂದು ಬಹಳ ಮುಖ್ಯವಾದಂತಹ ಅಂಶ ರೈತರ ಗಮನಕ್ಕೆ ಅಂತಂದ್ರೆ, ಕೀಟ ಪೀಡೆ ಯಾವುದು ಅನ್ನುವುದನ್ನು ಗುರುತಿಸಿ ಪೀಡೆನಾಶಕಗಳನ್ನು ಬಳಸಿದ್ದೇ ಆದರೆ ನಮ್ಮ ಖರ್ಚು ವೆಚ್ಚ ಕಡಿಮೆಯಾಗುತ್ತೆ, ಪರಿಸರ ಸಮತೋಲನ ಕಾಪಾಡುವಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಮೊಬೈಲ್ ಸಂಖ್ಯೆ 9448238571. ನಮಸ್ಕಾರ.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.